Yes, welcome to Spardhaloka Dharwad. Yes, ಇವತ್ತ ನಾವು ಯಾವುದಪ್ಪ ಅಂದರೆ ಒಂದು ಮೂಲ ವಸ್ತು, ಮಾನವ ಅತಿ ಹೆಚ್ಚು ಬಳಕೆಯಲ್ಲಿರ್ತಕ್ಕಂತಹ ಮೂಲ ವಸ್ತು ಕಬ್ಬಿಣ, ಅದ್ರ ಕುರಿತು ಮಾತನಾಡ್ತಾ ಬರೋಣ. ಸರ್ ಫಸ್ಟ್ ಕರಿತಾ ಬರ್ತೀವಿ ಇದಕ್ಕೆ ಮಾನವ ಅತಿ ಹೆಚ್ಚು ಬಳಕೆಯಲ್ಲಿರ್ತಕ್ಕಂಥ ಮೂಲ ವಸ್ತು ಯಾವುದಪ್ಪ ಅಂತಂದ್ರೆ ಅದು ಕಬ್ಬಿಣ ಅಂತ ಕರಿತೀವಿ ಇದಕ್ಕೆ. ಅದಕ್ಕೆ ಮಾನವ ಕರಿತಾ ಬರ್ತೀವಿ ಇದಕ್ಕೆ ಮಾನವ ಹೆಚ್ಚು ಬಳಕೆ ಬಳಸುವ ಹೆಚ್ಚು ಬಳಸುವ ಲೋಹ, ಹೆಚ್ಚು ಬಳಸುವ ಹೆಚ್ಚು ಬಳಸುವ ಲೋಹ, ಮಾನವ ಹೆಚ್ಚು ಬಳಸುವಂತ ಲೋಹ ಯಾವ್ದಪ್ಪ ಅಂತಂದ್ರೆ ಅದಕ್ಕೆ ಕರಿತಾ ಬರ್ತಿದ್ದಕ್ಕೆ ಕಬ್ಬಿಣ ಅಂತ. ಅಥವಾ ಹೆಚ್ಚು ಬಳಕೆಯಲ್ಲಿರ್ತಕ್ಕಂಥ ಲೋಹ ಯಾವುದು? ಕಬ್ಬಿಣ ಅಂತ ಕರಿತೀವಿ. ಇದಕ್ಕೆ ಇಂಗ್ಲಿಷಲ್ಲಿ ಇದಕ್ಕೆ ಐರಾನ್ ಅಂತ ಕರೀತಾ ಬರ್ತೀವಿ. ಇಂಗ್ಲಿಷಲ್ಲಿ ಏನ್ ಕರೆದಿದ್ದಕ್ಕೆ ಐರಾನ್ ಅಂತ. ಸರಿ, ಆಮೇಲೆ ಈ ಐರಾನ್ ಅಂತ ಬಂದಾಗ ಇದು ಏನಾಗ್ತಾ ಬರುತ್ತಪ್ಪ ಅಂದ್ರೆ ಇದ್ರದ್ದು ಸಂಕೇತ, ಇದ್ರದ್ದು ಐರಾನ್ದು ಸಂಕೇತ ಅಂತ ಬಂದಾಗ ಇದ್ರದ್ದು ಕರಿತಾ ಬರ್ತಿದ್ದಕ್ಕೆ ಎಫ್ ಇ ಅಂತ. ಸಂಕೇತ ಯಾವುದು? F E. ಪರಮಾಣು ಸಂಖ್ಯೆ ಇಪ್ಪತ್ತಾರು, ರಾಶಿ ಸಂಖ್ಯೆ ಐವತ್ತಾರು ಆಗ್ತಾ ಬರ್ತೈತೆ ಇದಕ್ಕೆ. ಪರಮಾಣು ಸಂಖ್ಯೆ ಇಪ್ಪತ್ತಾರು, ರಾಶಿ ಸಂಖ್ಯೆ ಎಷ್ಟಾಗುತ್ತೆ ಇದಕ್ಕೆ? ಐವತ್ತಾರು ಆಗ್ತಾ ಬರ್ತೈತೆ. ಸರಿ, ಆಮೇಲೆ ಈ ಕಬ್ಬಿಣದ್ದು ಕರಿತಾ ಬರ್ತಿದ್ದಕ್ಕೆ ಲ್ಯಾಟಿನ್ ಪದ, ಕಬ್ಬಿಣದ್ದು ಲ್ಯಾಟಿನ್ ಹೆಸರು ಕರಿತಾ ಬರ್ತಿದ್ದಕ್ಕೆ ಲ್ಯಾಟಿನ್ ಲ್ಯಾಟಿನ್ ಹೆಸರು, ಕಬ್ಬಿಣಕ್ಕೆ ಲ್ಯಾಟಿನ್ ಹೆಸರು ಇದಕ್ಕೆ ಫೆರ್ರಮ್ ಅಂತ ಕರೀತಾರೆ. ಇದಕ್ಕೆ F E R R U M ಅಂತ ಕರೀತಾರೆ. ಇದು ಲ್ಯಾಟಿನ್ ಪದ ಹೆಸರು ಫೆರ್ರಮ್ ಅಂತೇಳಿ. ಹಾಗಾಗಿ ಮೊದಲ ಸಂಕೇತ ಏನ್ ಮಾಡ್ತಾರೆ ಗೊತ್ತಿದ್ದಕ್ಕೆ ಎಫ್ ಇ ಅಂತ ಹೇಳಿದ್ರದ್ದು ಸಂಕೇತ ಕೊಡ್ಲಾಗ್ತಾ ಬಂದದ್ದು ಅದಕ್ಕೆ. ಸರಿ, ಇಷ್ಟು ಗೊತ್ತಾಯ್ತು. ಈ ಕಬ್ಬಿಣಕ್ಕೆ ಲ್ಯಾಟಿನ್ ಪದ ಹೆಸರು ಫೆರ್ರಮ್ ಅಂತ ಗೊತ್ತಾಯ್ತು, ಸಂಕೇತ ಎಫ್ ಇ ಅಂತ ಗೊತ್ತಾಯ್ತು ಇದಕ್ಕೆ. ಈ ಕಬ್ಬಿಣ ಅಂತ ಬಂದಾಗ ಇದ್ರದ್ದು ಪ್ರಮುಖ ಅದಿರುಗಳು ಅಂತ ಬಂದ್ರೆ, ಇದ್ರದ್ದು ಪ್ರಮುಖ ಅದಿರು ಅದಿರುಗಳು ಅಂತ ಬಂದಾಗ ನಾಲ್ಕು ಅದಿರುಗಳು ಬರ್ತೈತೆ ಇದಕ್ಕೆ. ನಾಲ್ಕು ಅದಿರುಗಳಲ್ಲಿ ಒಂದನೇದು ಕರಿತಾ ಬರ್ತೀವಿ ಇದಕ್ಕೆ. ಒಂದನೇದು ಅತ್ಯಂತ ಉತ್ಕೃಷ್ಟವಾಗಿರ್ತಕ್ಕಂಥ ಕಬ್ಬಿಣದ ಅದಿರು ಮ್ಯಾಗ್ನಟೈಟ್ ಅಂತ ಕರಿತಾ ಬರ್ತೀವಿ ಇದಕ್ಕೆ. ಅದಕ್ಕೆ ಮ್ಯಾಗ್ನಾ ಮ್ಯಾಗ್ನಟೈಟ್ ಅಂತ, ಮ್ಯಾಗ್ನಟೈಟ್. ಆಮೇಲೆ ಹೆಮಾಟೈಟ್, ಇನ್ನೊಂದು ಇದಕ್ಕೆ hematite, magnetite, hematite, next limonite, limonite, magnetite, hematite, limonite. Next ಇನ್ನೊಂದು ಯಾವ್ದಪ್ಪ ಅಂತಂದ್ರೆ ಸಿಡಾರೈಟ್ ಅಂತ ಕರಿತೀವಿ ಇದಕ್ಕೆ. ನಾಲ್ಕು ಬರ್ತೈತಿ, ಮ್ಯಾಗ್ನಟೈಟ್, ಹೆಮಾಟೈಟ್, ಲಿಮೋನೈಟ್, ಸಿಡಾರೈಟ್ ಅಂತ. ಅತ್ಯಂತ ಉತ್ಕೃಷ್ಟವಾಗಿರ್ತಕ್ಕಂಥ ಕಬ್ಬಿಣದ ಅದಿರು ಯಾವ್ದಾಗತ್ತ? ಮ್ಯಾಗ್ನಟೈಟ್. ಎರಡನೇ ದರ್ಜೆದು ಹೆಮಾಟೈಟ್, ಮೂರನೇದು ಯಾವ್ದಪ್ಪ ಅಂದ್ರೆ ಲಿಮೋನೈಟ್, ನಾಲ್ಕನೇದು ಯಾವುದು ಸಿಡಾರೈಟ್ ಅಂತ ಕರಿತೀವಿ. ಅತಿ ಹೆಚ್ಚು ಬಳಕೆಯಲ್ಲಿರ್ತಕ್ಕಂಥದ್ದು ಹೆಮಾಟೈಟ್ ಅಂತ ಕರಿತೀವಿ ಇದಕ್ಕೆ. ಸರಿ, ಮತ್ತು ಮಂಗಳ ಗ್ರಹವನ್ನ ಅಂಗಾರಕ, ಕೆಂಪು ಗ್ರಹ ಅಂತ ಕರೀತಾರೆ. ಯಾಕಂದ್ರೆ ಮಂಗಳ ಗ್ರಹದೊಳಗಡೆ ಕಬ್ಬಿಣದ ಅದಿರು ಅತಿ ಹೆಚ್ಚಾಗಿರೋದ್ರಿಂದ ಅದಕ್ಕೆ ಅಂಗಾರಕ ಅಂತ ಕರೀತಾ ಬರ್ತಾರೆ ಅದಕ್ಕೆ. ಹಾಗಾದ್ರೆ ಮಂಗಳ ಗ್ರಹ ಕರೀತಾ ಬರ್ತೀವಿ ಇದಕ್ಕೆ. ಮಂಗಳ ಗ್ರಹ, ಮಂಗಳ ಗ್ರಹದಲ್ಲಿ ಹೆಚ್ಚು ಕಬ್ಬಿಣದ ಅಂಶ ಐತೆ ಅದಕ್ಕೆ. ಹೆಚ್ಚು ಕಬ್ಬಿಣದ ಅದಿರು, ಹೆಚ್ಚು ಕಬ್ಬಿಣದ ಕಬ್ಬಿಣದ ಅದಿರು, ಹೆಚ್ಚು ಕಬ್ಬಿಣದ ಅದಿರು ಏನಾಗಿದೆ ಅದಕ್ಕೆ ಹೊಂದಿದೆ.
ಹೆಚ್ಚು ಕಬ್ಬಿಣದ ಅದಿರು ಹೊಂದ್ಯದ. ಹಾಗಾಗಿ ಅದಕ್ಕ ಮಂಗಳ ಗ್ರಹಕ್ಕ ಅಂಗಾರಕ ಅಂತ ಕರೀತಾ ಬರ್ತಾರೆ. ಇದಕ್ಕೆ ಯಾವ್ದಕ್ಕೆ ಅಂಗಾರಕ, ಅಂಗಾರಕ ಅಥವಾ ಕೆಂಪು ಗ್ರಹ, ಅಥವಾ ಇದಕ್ಕೆ ಅದು ಕೆಂಪು ಗ್ರಹ ಅಂತ ಕರೀತಾ ಬರ್ತಾರೆ ಅದಕ್ಕೆ ಯಾವ್ದನ್ನ? ಮಂಗಳ ಗ್ರಹವನ್ನ. ಸರಿ, ಮತ್ತೊಂದು ಸ್ವಲ್ಪ ಈ ಕಬ್ಬಿಣಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಇನ್ನೊಂದು ಸ್ವಲ್ಪ ಇಂಟ್ರೆಸ್ಟಿಂಗ್ ವಿಷಯಗಳನ್ನು ತಿಳ್ಕೊಳ್ಬೇಕಾಗಿತ್ತು ಅಂತಂದ್ರೆ ನೆಕ್ಸ್ಟ್ ಕರೀತಾ ಬರ್ತೀವಿ ಇದಕ್ಕೆ ಯಾವುದು ಈ ಕಬ್ಬಿಣ ಅಂತ ಬಂದಾಗ ನೋಡಿ, ಈ ಕಬ್ಬಿಣ ನಾನು ಒಂದು ಪದ ಬರಿತಾ ಬರ್ತೀವಿ ಇದಕ್ಕೆ ಕಬ್ಬಿಣ. ಕಬ್ಬಿಣ ಅಂತ ಬಂದಾಗ ಇದ್ರದ್ದು ಸಂಕೇತ, ಇದರದ್ದು ಸಂಕೇತ ಅಂತ ಬಂದಾಗ ಎಫ್ ಇ ಅಂತ ಆಲ್ರೆಡಿ ಗೊತ್ತಾಗ್ಯದ. ಲ್ಯಾಟಿನ್ ಹೆಸರು, ಲ್ಯಾಟಿನ್ ಹೆಸರು, ಲ್ಯಾಟಿನ್ ಹೆಸರು, ಲ್ಯಾಟಿನ್ ಹೆಸರು ಫೆರ್ರಮ್ ಅಂತ, F E R R U M ferrum ಅಂತ. ಸರಿ, ಅದಿರುಗಳು ನಾಲ್ಕು ಆಲ್ರೆಡಿ ಗೊತ್ತಾಗ್ಯದ. ಆಮೇಲೆ ಪರಮಾಣು ಸಂಖ್ಯೆ ಇಪ್ಪತ್ತಾರು, ರಾಶಿ ಸಂಖ್ಯೆ ಐವತ್ತಾರು ಅಂತ ಗೊತ್ತಾಗ್ಯದ. ಆಮೇಲೆ ಕಬ್ಬಿಣಕ್ಕ ತುಕ್ಕನ್ನು ನಿವಾರಿಸೋದಕ್ಕ, ಈ ಕಬ್ಬಿಣಕ್ಕೆ ಅಂದ್ರೆ ತುಕ್ಕು ಹಿಡಿದ ಕಬ್ಬಿಣ, ಕಬ್ಬಿಣಕ್ಕೆ ತುಕ್ಕು ಅಂತ ಬಂದಾಗ, ತುಕ್ಕು ಅಂತ ಬಂದಾಗ ಇದರದ್ದು ರಾಸಾಯನಿಕ ಹೆಸರು, ರಾಸಾಯನಿಕ ಹೆಸರು ಕಬ್ಬಿಣ ತುಕ್ಕು ಹಿಡಿತ ಬಂದಾಗ ಅದರ ರಾಸಾಯನಿಕ ಹೆಸರು ಏನಾಗ್ತಾ ಬರುತ್ತಪ್ಪ ಅಂದ್ರೆ ಕಬ್ಬಿಣದ ಜಲೀಯ ಆಕ್ಸೈಡ್ ಅಂತ ಕರಿತೀವಿ ಇದಕ್ಕೆ. ರಾಸಾಯನಿಕ ಹೆಸರು ಅದಕ್ಕೆ ಕಬ್ಬಿಣದ ಜಲೀಯ ಆಕ್ಸೈಡ್, ಕಬ್ಬಿಣದ ಜಲೀಯ ಜಲೀಯ ಆಕ್ಸೈಡ್ ಅಂತ ಕರಿತಾ ಬರ್ತೀವಿ ಇದಕ್ಕೆ, ಕಬ್ಬಿಣದ ಜಲೀಯ ಆಕ್ಸೈಡ್ ಅಂತ. ಸರಿ, ಅದಾದ್ಮೇಲೆ ನೆಕ್ಸ್ಟ್ ಇದಕ್ಕೆ ರಾಸಾಯನಿಕ ಹೆಸರು ಗೊತ್ತಾಯ್ತು. ರಾಸಾಯನಿಕ ಸೂತ್ರ ಅಂತ ಬಂದಾಗ, ತುಕ್ಕಡದ ಕಬ್ಬಿಣದ ರಾಸಾಯನಿಕ ಸೂತ್ರ ಅಂತ ಬಂದಾಗ ಅಲ್ಲಿ F E two O three two H two O ಆಗ್ತಾ ಬರ್ತೈತಿ ಇದಕ್ಕೆ. ಇದಕ್ಕೆ ರಾಸಾಯನಿಕ ಸೂತ್ರ ಅಂತ ಏನ್ ಮಾಡ್ತೀವಿ ಇದಕ್ಕೆ ಕರೀತಾ ಬರ್ತೀವಿ ಇದಕ್ಕೆ. ಸರಿ, ಈ ಕಬ್ಬಿಣದ ತುಕ್ಕು ಅಂತ ಬಂದಾಗ ರಾಸಾಯನಿಕ ಹೆಸರು ಕಬ್ಬಿಣದ ಜಲೀಯ ಆಕ್ಸೈಡ್, ಸೂತ್ರ F E two O three two H two O ಅಂತ ಕರಿತೀವಿ ಇದಕ್ಕೆ. ಸರಿ, ಈ ತುಕ್ಕು ನಿವಾರಿಸುವುದಕ್ಕ ಬಳಸಲ್ಪಡುವಂತ ವಿಧಾನ, ನಿವಾರಿಸುವ ವಿಧಾನ, ನಿವಾರಿಸುವ ನಿವಾರಿಸುವ ವಿಧಾನ ಅಂತ ಕರಿತಾ ಬರ್ತಿದ್ದಕ್ಕೆ. ನಿವಾರಿಸುವ ವಿಧಾನ ಅಂತ ಬಂದಾಗ ಫಸ್ಟ್ ಒಂದೇದು ಅದಕ್ಕೆ ಏನ್ ಮಾಡ್ತಾ ಬರ್ತಾರೆ, ಅದಕ್ಕೆ ಪೇಂಟಿಂಗ್ ಮಾಡ್ತಾ ಬರೋದಕ್ಕೆ, ಅಂದ್ರೆ ಬಣ್ಣದ ಲೇಪನೆ ಅಲ್ಲಿ ಕರಿತಾ ಬರ್ತಿದ್ದಕ್ಕೆ, ಅದಕ್ಕೆ ಬಣ್ಣದ ಲೇಪನೆ ಅಂತ ಕರಿತಾ ಬರ್ತಿದ್ದಕ್ಕೆ. ಬಣ್ಣದ ಲೇಪನೆ ಮಾಡ್ತಾ ಬರೋದ್ರಿಂದ ಮೂಲಕ ಅದನ್ನು ತುಕ್ಕನ್ನು ನಿವಾರಿಸಬಹುದು, ಒಂದೇದಾಯ್ತು. ಮತ್ತೆ ಇನ್ನೊಂದು ಕರಿತಾ ಬರ್ತಿದ್ದಕ್ಕೆ ಇದ್ರೊಳಗಡೆ ಇನ್ನೊಂದು ಯಾವ್ದಪ್ಪ ಅಂತಂದ್ರೆ ಅಲ್ಲಿ ಗೆಲ್ವನೀಕರಣ ಅಂತ ಬರುತ್ತೆ ಇದಕ್ಕೆ. ನೆಕ್ಸ್ಟ್ ಯಾವ್ದಪ್ಪ ಅಂತಂದ್ರೆ ಗೆಲ್ವನೀಕರಣ, ಗೆಲ್ವನೀಕರಣ ಅಂತ ಕರಿತೀವಿ. ಗೆಲ್ವನೀಕರಣ ಅಂತ ಬಂದಾಗ ಕಬ್ಬಿಣಕ್ಕೆ ಸತುವಿನ ಲೇಪನೆ ಅಂತ ಕರಿತಾ ಬರ್ತೀವಿ ಇದಕ್ಕೆ. ಗೆಲ್ವನೀಕರಣಕ್ಕೆ ಕರಿತಾ ಬರ್ತೀವಿ ಇದಕ್ಕೆ ಕಬ್ಬಿಣಕ್ಕೆ ಸತುವಿನ ಲೇಪನೆ ಅಂತ ಕರಿತಾ ಬರ್ತೀವಿ ಇದಕ್ಕೆ. ಕಬ್ಬಿಣಕ್ಕೆ ಕಬ್ಬಿಣಕ್ಕೆ ಸತುವಿನ ಲೇಪನೆ, ಸತುವಿನ ಲೇಪನೆ ಅಂತ ಕರಿತಾ ಬರ್ತೀವಿ ಇದಕ್ಕೆ. ಕಬ್ಬಿಣಕ್ಕೆ ಸತುವಿನ ಲೇಪನೆ. ಹಾಗಾದ್ರೆ ಈ ಸತು ಅಂತಂದ್ರೆ ಇಂಗ್ಲಿಷ್ ಒಳಗೆ ಇದಕ್ಕೆ ಜಿಂಕ್ ಅಂತ ಕರೀತಾ ಬರ್ತೀವಿ ಇದಕ್ಕೆ. ಅದನ್ನ ಲೇಪನೆ ಮಾಡೋದ್ರ ಮುಖಾಂತರ ಅದನ್ನ ತುಕ್ಕನ್ನು ಏನ್ ಮಾಡ್ತಾ ಬರೋದಿಲ್ಲ, ಅದಕ್ಕೆ ನಿವಾರಿಸಬಹುದು ಅಂತ ಕರಿತೀವಿ ಇದಕ್ಕೆ. ಸರಿ, ಆಮೇಲೆ ತುಕ್ಕು ಹಿಡಿದ ಕಬ್ಬಿಣ ಇದು ಈ ಕಡೆ ಯಾವ ಬದಲಾವಣೆಯಪ್ಪ ಅಂತಂದ್ರೆ ರಾಸಾಯನಿಕ ಬದಲಾವಣೆ ಅಂತ ಕರಿತೀವಿ ಇದಕ್ಕೆ. ತುಕ್ಕಿಡಿದ ಕಬ್ಬಿಣ ಈ ರಾಸಾಯನಿಕ ಹೆಸರು ಕಬ್ಬಿಣದ ಜಲೀಯ ಆಕ್ಸೈಡ್, ಸೂತ್ರ ಎಫ್ ಟು ಓ ತ್ರೀ. ನಿವಾರಿಸುವ ವಿಧಾನ ಬಣ್ಣ ಲೇಪನೆ, ಮತ್ತೊಂದು ಗೆಲ್ವನೀಕರಣ. ತುಕ್ಕಿಡಿದ ಕಬ್ಬಿಣ ಅಂತ ಬಂದಾಗ ಇದು ಕರಿತಾ ಬರ್ತೀವಿ, ಇದೊಂದು ರಾಸಾಯನಿಕ ಬದಲಾವಣೆ, ರಾಸಾಯನಿಕ ರಾಸಾಯನಿಕ ಬದಲಾವಣೆ ಅಂತ ಕರಿತಾ ಬರ್ತೀವಿ ಇದಕ್ಕೆ. ರಾಸಾಯನಿಕ ಬದಲಾವಣೆ ಅಂತ, it is a chemical change ಅಂತ, ಕೆಮಿಕಲ್ ಚೇಂಜ್ ಅಂತ ಕರಿತಾ ಬರ್ತೀವಿ ಇದಕ್ಕೆ. ರಾಸಾಯನಿಕ ಬದಲಾವಣೆ ಅಥವಾ ಕೆಮಿಕಲ್ ಚೇಂಜ್ ಅಂತ ಏನ್ ಮಾಡ್ತೀವಿ ಇದಕ್ಕೆ ಕರಿತೀವಿ ಇದಕ್ಕೆ. ಸರಿ, ಆಮೇಲೆ ಈ ತುಕ್ಕಿಡದ ಕಬ್ಬಿಣದ ತೂಕ ಅಂತ ಬಂದಾಗ ಮೊದಲು ಹೆಚ್ಚಾಗ್ತದ, ನಂತರದಲ್ಲಿ ಕಡಿಮೆ ಆಗ್ತಾ ಬರ್ತದೆ ಇದಕ್ಕೆ. ಹಾಗಾದ್ರೆ ತುಕ್ಕಿಡದ ಕಬ್ಬಿಣದ ತೂಕ ಅಂತ ಬಂದಾಗ ಹೆಚ್ಚ ಹೆಚ್ಚಾಗ್ತಾ ಬರ್ತದೆ ಇದಕ್ಕೆ. ಹೆಚ್ಚಾಗುವುದು ಹೆಚ್ಚಾಗೋದು ತೂಕ ಹೆಚ್ಚಾಗ್ತದ, ನಂತರದಲ್ಲಿ ಏನಾಗುತ್ತೆ ಅದಕ್ಕೆ ಕಡಿಮೆ ಆಗ್ತಾ ಬರ್ತದೆ ಇದಕ್ಕೆ. ನಾನು ಇಲ್ಲಿ ಹೇಳಿರ್ತಕ್ಕಂಥ ಇಷ್ಟೇನು ಅಂಶಗಳದಾವಲ್ಲ ಈ ಕಬ್ಬಿಣ ಕುರಿತು ಇಲ್ಲಿ ತನಕ ಕೇಳಿರ್ತಕ್ಕಂಥ ಕ್ವಶನ್ಸ್ಗಳದಕ್ಕೆ. ಮತ್ತೆ ಇನ್ನೊಂದು ಸ್ವಲ್ಪ ಮುಂದೆ ಬಂದು ಕೇಳ್ತಾ ಬರೋದಾದ್ರೆ ನಮ್ಮ ದೇಹದ ರಕ್ತದಲ್ಲಿರುವಂಥ ಮೂಲ ವಸ್ತು ಕಬ್ಬಿಣ ಅಂತ ಕರಿತೀವಿ ಇದಕ್ಕೆ. ರಕ್ತದಲ್ಲಿನ ರಕ್ತದಲ್ಲಿನ ಮೂಲ ವಸ್ತು ಅಂದ್ರೆ ರಕ್ತದಲ್ಲಿನ ಮೂಲ ವಸ್ತು ಅಂತ ಬಂದ್ರೆ ರಕ್ತದಲ್ಲಿ ಹಿಮೋಗ್ಲೋಬಿನ್ ಅಂತ ಕರಿತೀವಿ ಇದಕ್ಕೆ. ಹಿಮೋಗ್ಲೋಬಿನ್, ಈ ಹಿಮೋಗ್ಲೋಬಿನ್ ನಲ್ಲಿ ಹೊಂದಿರತಕ್ಕಂಥ ಮೂಲ ವಸ್ತು ಯಾವ್ದಾಗ್ತಾ ಬರ್ತೈತೆ ಇದಕ್ಕೆ? ಕಬ್ಬಿಣ ಅಂತ ಕರೀತಾ ಬರ್ತೈತೆ ಇದಕ್ಕೆ. ಇದಕ್ಕೆ ಇಂಗ್ಲಿಷ್ ಅಲ್ಲಿ ಇದಕ್ಕೆ ಐರಾನ್ ಅಂತ ಕರೀತಾ ಬರ್ತೈತೆ ಇದಕ್ಕೆ. ಹಾಗಾದ್ರೆ ಇದು ಕೊರತೆ ಆಯ್ತು ಅಂತಂದ್ರೆ, ಇದು ಕೊರತೆ ಆದ್ರೆ ಕಬ್ಬಿಣದ ಕೊರತೆ, ಈ ಕೊರತೆ ಆದ್ರೆ ಈ ಕೊರತೆ ಆದ್ರೆ ಬಾಧಿಸುವ ರೋಗ, ಬಾಧಿಸುವ ಬಾಧಿಸುವ ರೋಗ ಬಾಧಿಸುವ ರೋಗ ನಮ್ಮ ದೇಹದೊಳಗಡೆ ಕಬ್ಬಿಣದ ಕೊರತೆ ಆಯ್ತಂದ್ರೆ ಅದನ್ನು ಬಾಧಿಸಲ್ಪಡ್ತಕ್ಕಂಥ ರೋಗ ಅದಕ್ಕೆ ಕರಿತಾ ಬರ್ತೀವಿ ಇದಕ್ಕೆ ಅನಿಮಿಯಾ ಅಂತ, ಅನಿಮಿಯಾ ಅಂತ ಕರಿತೀವಿ ಇದಕ್ಕೆ. ಇದಕ್ಕೆ ಮತ್ತೊಂದು ಹೆಸರು ರಕ್ತಹೀನತೆ ಅಂತ ಕರೀತಾರೆ, ರಕ್ತಹೀನತೆ ಅಂತ ಕರೀತಾ ಬರ್ತೀವಿ ಇದಕ್ಕೆ. ಅನಿಮಿಯಾ ಅಥವಾ ರಕ್ತಹೀನತೆ ಅಂತ ಏನಾಗುತ್ತಾ ಕರಿತಾ ಬರ್ತಿದ್ದಕ್ಕೆ. ಹಾಗಾಗಿ ದೇಹದೊಳಗಡೆ ಕಬ್ಬಿಣದ ಅಂಶ ಕಡಿಮೆ ಆಗ್ತಾ ಬರ್ತಿದ್ದಂತೆ ಪಾಲಕ್ ಸೊಪ್ಪು ಅಥವಾ ಐರನ್ ಕಾಂಟೆಂಟ್ ಜಾಸ್ತಿ ಇರತಕ್ಕಂಥ ಆಹಾರ ಪದಾರ್ಥವನ್ನು ಏನಾಗುತ್ತಲ್ಲ ಅದಕ್ಕೆ ಸೇವಿಸಬೇಕಾಗ್ತಾ ಬರ್ತದೆ. ಅದಕ್ಕೆ ಇಷ್ಟು ಇದಕ್ಕೆ ಕರಿತಾ ಬರ್ತೀವಿ. ಅದಕ್ಕೆ ಕಬ್ಬಿಣ ಮತ್ತು ಕಬ್ಬಿಣಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಇಷ್ಟು ಅಂಶಗಳು ಅದಕ್ಕೆ. Yes, thank you, thank you so much.